ನಮಸ್ತೆ, ನನ್ನ ಹೆಸರು ಉಷಾ. ತಂದೆ ಹೆಸರು ನಂಜರಾಜು, ಅಮ್ಮನ ಹೆಸರು ಸುಷ್ಮಾ TV. ಪಪ್ಪ ಬಂದ್ಬಿಟ್ಟು ರೈತರು, ಅವರು ಉಳುಮೆ ಮಾಡ್ತಾರೆ. ನಾನು ಫಸ್ಟು ಡಾಕ್ಟ್ರ್ ಆಗಬೇಕು ಅಂದ್ಕೊಂಡಿದ್ದು ಚಿಕ್ಕವಳಿದ್ದಾಗ ಒಂದು ಪ್ಲಾಸ್ಟಿಕ್ ಸೆಟ್ ಬರುತ್ತಲ್ವ, ಒಂದು ಸ್ಟೆಥಾಸ್ಕೋಪು, ಇಂಜೆಕ್ಷನ್, ಅದನ್ನ ಇಟ್ಕೊಂಡು ಆವಾಗ ಫಸ್ಟ್ ಟೈಮ್ ಡಾಕ್ಟರ್ ಆಗಬೇಕು ಅಂತ ಅಂದ್ಕೊಂಡಿದ್ದು. ಆವಾಗಿಂದ ಡಾಕ್ಟರ್ ಆಗಬೇಕು, ನೀಟ್ ಬರಿಬೇಕು ಅಂತಲೇ ಫುಲ್ ಆ್ಯಂಬಿಷನ್ ಇದ್ದಿದ್ದು. 10th ಓದುವಾಗ ನಮ್ಮದು ಒಂದು ಸ್ಕೂಲ್ ಪ್ರೈಮರಿ ಟೀಚರಿಂದ ನನಗೆ ಸಾಧನಾ ಬಗ್ಗೆ ಗೊತ್ತಾಯಿತು. ಹಿಂಗೆ ಒಂದು ಎಕ್ಸಾಮ್ ಇದೆ, ಇದು ಗರ್ಲ್ಸ್ಗೆ ಫಸ್ಟ್ ಟೈಮ್ ಸ್ಟಾರ್ಟ್ ಆಗ್ತಿದೆ, ಅವರೇ ನೀಟ್ ಕೋಚಿಂಗ್ ಕೊಡ್ತಾರೆ, ನಿಮಗೆ ಹೆಲ್ಪ್ ಆಗುತ್ತೆ, ಒಂದ್ಸಲ ಅಪ್ಲೈ ಮಾಡಿ ನೋಡಿ ಅಂತ. ಎಕ್ಸಾಮ್ ಕೊಟ್ಟು ರಿಸಲ್ಟ್ ಬರುವಾಗ ನಾವಿನ್ನೂ ನಮ್ದು ಹಾಸ್ಟೆಲಲ್ಲೇ ಇದ್ವಿ. ನಾನು ಟೀಚರ್ಸ್ ಹೆಲ್ಪ್ ಕೇಳಿಬಿಟ್ಟು ರಿಸಲ್ಟ್ ಬಂತ ಏನಾಯಿತು ನೋಡಬೇಕು ಅಂತ ಪ್ರತಿ ಸಲ ಒಂದು ಎಕ್ಸಾಮ್ ಕೊಟ್ಟು ಬಂದಲ್ಲಿ ಟೆನ್ಷನಲ್ಲೇ ಇದ್ದು, ನೆಕ್ಸ್ಟ್ ಎಲ್ಲ ಆಗಿ ಲಾಸ್ಟ್ ರೌಂಡಲ್ಲಿ ಕ್ಯಾಂಪ್ಗೆ ಅಂತ ಹೋದಾಗ ಒಂದು ವಾರ ಅಲ್ಲಿ ಇರಬೇಕಿತ್ತು ರಾಷ್ಟ್ರೋತ್ಥಾನದಲ್ಲಿ. ಎಲ್ಲ ಹೊಸದಿತ್ತು. ಅವಾಗ ತುಂಬ ಭಯ ಆಗಿತ್ತು, ಇಲ್ಲಿ ಇರ್ಬೋದಾ ನಾನು 2 ವರ್ಷ, ಇಲ್ಲಿ ಆಗುತ್ತಾ, ಇಲ್ಲಿದ್ದು ಓದೋಕ್ಕಾಗುತ್ತಾ, ಇಲ್ಲಿ ಪ್ರಾಪರ್ ನನಗೆ ಎನ್ವಿರಾನ್ಮೆಂಟ್ ಸಿಗುತ್ತಾ ಓದೋಕ್ಕೆ ಅಂತ ಅವಾಗೆಲ್ಲ ತುಂಬ ಭಯ ಆಗಿತ್ತು. ಅವಾಗ 1 ವೀಕ್ ಕ್ಯಾಂಪ್ ಆಗಿತ್ತು. ಆಮೇಲೆ ಆಗಲ್ಲ ಅಂತಲೇ ಅಂದ್ಕೊಂಡಿದ್ದೆ ಓವರ್ ಆಲ್. ಬಟ್ ಆಮೇಲೆ ಸೆಲೆಕ್ಟ್ ಆಗಿ ಸೇರ್ಕೊಳ್ಳುವಾಗ ತುಂಬ ಕಾನ್ಫಿಡೆಂಟಲ್ಲೇ ಸೇರ್ಕೊಂಡಿದ್ವಿ. ಸೇರ್ಕೊಂಡಾದ್ಮೇಲೆ ಅಲ್ಲಿರೋ ಕೋಚಿಂಗ್ ಆಗಲಿ, ಇವಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಮಲ್ಗೋವರೆಗೂ ಏನಾದರೂ ಶೆಡ್ಯೂಲ್ ಆಗಲಿ ಎಲ್ಲ ಪ್ರಾಪರಾಗಿ ಸೆಟ್ ಆಗ್ತಿತ್ತು. ಏನು ಒಂದು ಸ್ಟೂಡೆಂಟ್ಗೆ ಎಷ್ಟು ಓದಬೇಕು, ಈಗ ನೀಟ್ ಪ್ರಿಪ್ರೇಷನ್ಗೆ ಎಷ್ಟು ಅವ್ರು ಏನೇನು ಮಾಡಬೇಕು, ಅದಕ್ಕೆಲ್ಲ ಒಂದು ಪ್ರಾಪರ್ ಶೆಡ್ಯೂಲ್ ಮಾಡಿದರು ಅವ್ರು. ಅದರಿಂದ ನಮಗೆ ಏನೋ ಒಂದು ಪ್ರಾಬ್ಲಮ್ ಆಗೋವಂಥದ್ದಾಗಲಿ, ಏನು ಇದಾಗ ನಾವಾಗ ನಾವೇ ಏನಾದರೂ ಮಾಡ್ಕೋಬೇಕು ಅಂತ ಸ್ಟಾರ್ಟಿಂಗಲ್ಲಿ ಐಡಿಯಾ ಇಲ್ದಿದ್ದಾಗ ಎಲ್ಲ ಅವ್ರಾಗ ಅವರೇ ಒಂದು ಶೆಡ್ಯೂಲ್ ಮಾಡಿಕೊಟ್ಟು ಹೇಳ್ಕೊಟ್ರು. ಬೆಳಗ್ಗೆ ಎದ್ದು ಪೂಜೆಯಿಂದ ಹಿಡ್ದು ಬೆಳಗ್ಗೆ Yoga ಮಾಡಿ ಒಂದು ಫ್ರೆಶ್ ಸ್ಟಾರ್ಟ್ ಆಗಿ ಡೇಗೆ ಕಾಲೇಜ್ಗೆ ಹೋಗಿ ಕ್ಲಾಸಸ್ನೆಲ್ಲ ಅಟೆಂಡ್ ಮಾಡಿ, ಈವ್ನಿಂಗ್ ಬಂದು ಒಂದು ಭಜನೆ ಮಾಡಿ, ಮೈಂಡ್ ಪ್ರಾಪರಾಗಿ ಒಂದು ರಿಲ್ಯಾಕ್ಸ್ ಆದಾಗಲೇ ಅವಾಗ ಓದೋಕ್ಕಾಗೋದು ಪ್ರಾಪರಾಗಿ. ಏನಾದರೂ ತೊಂದರೆ ಆದರೂ ಮಾತಾಜಿ ಯಾವಾಗಲೂ ಕರೆದು ಮಾತಾಡ್ಸೋರು, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಮೋಟಿವೇಟ್ ಮಾಡೋರು. ನಮ್ಮದು ಮನೆ ಕಡೆಯಿಂದ ಒಂದು ಎಜುಕೇಟೆಡ್ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರೋದ್ರಿಂದ ಅವ್ರು ಪ್ರಾಪರಾಗಿ ನಮಗೆ ಈ Education ಬಗ್ಗೆ ಅಥವಾ ಏನಾದರೂ ಒಂದು ಅಪ್ಲಿಕೇಶನ್, ನೀಟ್ ಅಪ್ಲಿಕೇಶನ್ ಆಗಲಿ ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ದಿದ್ದಾಗ ಎಲ್ಲನೂ ಅವರಾಗಿಂದನೇ ಮಾಡಿಕೊಟ್ಟು, ಗುರುಜಿ ಪ್ರತಿ ಒಂದು ವೀಕ್ಲಿ ಟೆಸ್ಟ್ ಆದಮೇಲೂ ಕರೆದು ಏನು ಇಂಪ್ರೂವ್ಮೆಂಟ್ ಆಗ್ತಿದೆ, ಏನು ಪ್ರಾಬ್ಲಮ್ ಆಗ್ತಿದೆ ಅಂತ ಪ್ರತಿ ಸಲ ಕೇಳಿ ಇಷ್ಟು ಒಂದು ಪ್ರಾಪರಾಗಿ ಮೋಟಿವೇಟ್ ಮಾಡಿ ಪ್ರತಿ ಒಂದು ಸ್ಟೆಪ್ಪಲ್ಲೂ ನಮ್ಮ ಜೊತೆ ಇದ್ದಿದ್ರಿಂದನೇ ಕೊನೆಗೆ ಇಷ್ಟು ಚೆನ್ನಾಗಿ ರಿಸಲ್ಟ್ಸ್ ಬಂದು ಇವಾಗ MBBS ಮುಗ್ದಿದೆ. ಓವರಾಲ್ ನಾನು ಅಷ್ಟು ಲಾಂಗ್ ಅವರ್ಸಲ್ಲಿ ಸಾಧನಾದಲ್ಲಿ ಇದ್ದು ಕುತ್ಕೊಂಡು ಓದ್ತಿದ್ದಿದ್ದು, ಇವಾಗ MBBS ಅಲ್ಲಿ ಅಷ್ಟಕ್ಕಿಂತ ಜಾಸ್ತಿ ಲಾಂಗ್ ಅವರ್ಸ್ ಕುತ್ಕೊಂಡು ಓದಬೇಕಾಗುತ್ತೆ. ಅಲ್ಲಿಂದ ಇದ್ದಿದ್ದು ಏನು ಕಲ್ಕೊಂಡಿದ್ದೀನಿ ನಾನು, ಸೆಲ್ಫ್ ಮೋಟಿವೇಶನ್ ಆಗಲಿ, ಓವರಾಲ್ ಸಾಧನಾ ಟೀಮಿಂದ ಏನೇನು ಕಲ್ಕೊಂಡಿದ್ದೀನಿ ಅದೆಲ್ಲ ನಾನು MBBS ಅಲ್ಲಿ ಪ್ರಾಪರಾಗಿ ದಿನಚರಿಲಿ ಅಪ್ಲೈ ಆಗಿದೆ. ಇದೆಲ್ಲ ಆಗಿದ್ದು ಓವರಾಲ್ ಸಾಧನಾ ಟೀಮಿಂದನೇ ಅಂತ ಹೇಳ್ತೀನಿ.